ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ, Kanya Rashi ಯ ಮಾಸ ಭವಿಷ್ಯ ಆಗಸ್ಟ್ ತಿಂಗಳು. ನೋಡಿ, ಒಂದು ಈ ಗುರುಶುಕ್ರ ಯೋಗ ದಶಮದಲ್ಲಿ ಆಗ್ತಾ ಇದೆ ಮತ್ತು ಏಕಾದಶದಲ್ಲಿ ಬುಧ ರವಿ ಬುಧಾದಿತ್ಯ ಯೋಗ. ಈ ಯೋಗ ನಿಮಗೆ ಈ ಆಗಸ್ಟ್ ಮಾಸದಲ್ಲಿ ಯಾವ ಒಂದು ಶುಭ ಯೋಗವನ್ನು ತಂದುಕೊಡುತ್ತೆ. ಇನ್ನು ಶನಿಯ ಸ್ಥಿತಿ ಮತ್ತು ರಾಹು ಸ್ಥಿತಿ ಯಾವ ರೀತಿಯಾಗಿದೆ, ನಿಮಗೆ ಅನುಕೂಲಕರವಾಗಿದ್ದಾರೋ ಅಥವಾ ನಿಮಗೆ ಯಾವುದಾದ್ರೂ ನೆಗೆಟಿವನ್ನು ಇವರು ಕೊಡ್ತಾರಾ, ಇದೆಲ್ಲವನ್ನು ನೋಡ್ತೇವೆ. ಸೊ ಇದರ ಪರಿಹಾರವನ್ನು ಯಾವ ರೀತಿಯಾಗಿ ಮಾಡಬೇಕು, ಕೆಲವೊಂದಷ್ಟು ಇಂಪಾರ್ಟೆಂಟ್ ವಿಷಯವನ್ನು ನಾನು ತಮ್ಮೊಂದಿಗೆ ಹಂಚ್ಕೊಳ್ತೇನೆ. ತಮಗೆ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ, ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, Datta Chaitanya foundation ಅನೇಕ ಒಳ್ಳೆಯ ಮಾಹಿತಿಯನ್ನು ನಾನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಅದರಲ್ಲೂ ವಿಶೇಷವಾಗಿ ಕುಜದೋಷಕ್ಕೆ ಒಂದು ಸಮಗ್ರವಾದಂಥ ಒಂದು ಗ್ರಂಥದ ಆಧಾರದ ಮೇಲೆ ಅದರ ಪರಿಹಾರ ಯಾವ ರೀತಿಯಾಗಿ ಎಕ್ಸಾಕ್ಟಾಗಿ ಕುಜದೋಷ ಅಂತ ನಾವು ಯಾವುದಕ್ಕೆ ಅನ್ಬೇಕು, ಅದೆಲ್ಲವನ್ನು ಕೂಡ ನಾನು ನನ್ನ ವಿಡಿಯೋದಲ್ಲಿ ಹೇಳಿದ್ದೇನೆ. ಅದನ್ನು ಖಂಡಿತವಾಗಿಯೂ ಗಮನಿಸಿ. ಇನ್ನು ಕುಜದೋಷಕ್ಕೆ ಪರಿಹಾರವಾಗಿ ಕುಂಭ ವಿವಾಹ ಯಾರು ಮಾಡಬೇಕು, ಯಾರು ಮಾಡಬಾರ್ದು, ಯಾರಿಗೆ ಅನುಕೂಲ ಆಗುತ್ತೆ, ಇದೆಲ್ಲವನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಮನೆ ಕಟ್ಟಬೇಕಾದ್ರೆ ಎಷ್ಟೋ ವಾಸ್ತು ಸಮಸ್ಯೆ ಇರುತ್ತೆ, ಆ ಸಮಸ್ಯೆಯನ್ನು ನಾವು ಯಾವ ರೀತಿಯಾಗಿ ಪರಿಹಾರ ಮಾಡಿಕೊಳ್ಬೇಕು, ಆಯದ ಸಮಸ್ಯೆ ಯಾವ ರೀತಿಯಾಗಿ, ಆಗ್ನೇಯ ದಿಕ್ಕಿನಲ್ಲಿರುವಂಥ ಸಮಸ್ಯೆಯನ್ನು ಯಾವ ರೀತಿಯಾಗಿ ಪರಿಹಾರ ಮಾಡಿಕೊಳ್ಬೇಕು, ಇದೆಲ್ಲವನ್ನು ಕೂಡ ಹಂಚಿಕೊಂಡಿದ್ದೇನೆ. ಅದನ್ನೂ ಕೂಡ ನೀವು ನಮ್ಮ ಚಾನಲ್ನಲ್ಲಿ ಹೋಗಿಬಿಟ್ಟು ಅದನ್ನು ಗಮನಿಸಿ. ಖಂಡಿತವಾಗಿಯೂ ನಿಮಗೆ ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ಬಹಳಷ್ಟು ಸೊಲ್ಯೂಷನ್ಸ್ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಇವತ್ತು ನಾವು ನೋಡ್ತಾ ಇದ್ದೆವು Kanya Rashi ಯ ಮಾಸ ಭವಿಷ್ಯ. ನೋಡಿ, ಪ್ರತಿಯೊಂದು ಸ್ಥಾನವನ್ನು ವಿಶ್ಲೇಷಣೆ ಮಾಡ್ತೀವಿ. ಒಂದೊಂದು ಸ್ಥಾನ ಯಾವ ರೀತಿಯಾಗಿ ನಿಮಗಿದೆ, ಅದರ ಫಲ ಯಾವ ರೀತಿಯಾಗಿದೆ, ಅಲ್ಲೇನಾದರೂ ನಿಮಗೆ ತೊಂದರೆ ಇದೆಯಾ, ಅದನ್ನು ಯಾವ ರೀತಿಯಾಗಿ ಪರಿಹಾರ ಮಾಡಿಕೊಳ್ಬೇಕು. ಮೊದಲನೇದಾಗಿ ಒಂದನೇ ಸ್ಥಾನ ಅಂತಂದರೆ ಮೊದಲನೇ ಭಾವವನ್ನು ನೋಡ್ತೇವೆ. ನೋಡಿ, ಈ Kanya Rashi ಯ ಭಾವ ಇಲ್ಲಾಗುತ್ತೆ. ಸೊ ಇಲ್ಲಿ ಕುಜ ಕೂತ್ಕೊಂಡಿದ್ದಾನೆ. Kanya Rashi ಯಲ್ಲಿ ಕುಜ ಈ ಒಂದು ತಿಂಗಳು ಮುಂದುವರಿತಾ ಇದ್ದಾನೆ. ಕುಜ ಸಂಬಂಧ ಬಂತು ಅಂತಂದರೆ ಅದರಲ್ಲೂ ವಿಶೇಷವಾಗಿ ಯಾಕೆಂದರೆ ಮೊದಲನೇ ಭಾವ ಅಂತಂದರೆ ನಿಮ್ಮ ಶರೀರ ಮತ್ತು ಮನಸ್ಸು. ಸೊ ಇಲ್ಲಿ ಕುಜ ಪ್ರಭಾವ ಅಂತಂದರೆ ಅನ್ನೆಸೆಸರಿ ಟೆನ್ಷನ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಕೆಲಸ ಬಹಳ ಪರಿಶ್ರಮ ಪಡಬೇಕು. ಓಕೆ, ಸುಮ್ಮನೆ ನಿಮಗೆ ಒಂದಷ್ಟು ಮನಸ್ಸಿಗೆ ಕಿರಿಕಿರಿ ಆಗುವಂಥ ಘಟನೆಗಳು ಗೊತ್ತಾಯ್ತಾ, ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗುತ್ತೆ ಕುಜನಿಂದ. ಈ ಕುಜ ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳಿ. ಮನಸ್ಸು ಮತ್ತು ಶರೀರ ಖಂಡಿತವಾಗಿಯೂ ಒಳ್ಳೆಯದಾಗಿರುತ್ತೆ. ಇಲ್ಲದೇ ಇದ್ದರೆ ಖಂಡಿತವಾಗಿಯೂ BPಗೆ ಸಂಬಂಧಪಟ್ಟಂಥ ಸಮಸ್ಯೆ ನಿಮಗೆ ಖಂಡಿತವಾಗಿಯೂ ಕಾಣಿಸಬಹುದು. ಯಾಕಂದರೆ ರಕ್ತದ ಒತ್ತಡ, ರಕ್ತಕ್ಕೆ ಸಂಬಂಧಪಟ್ಟಂಥ ಅಧಿಪತಿ ಕುಜ ಇರೋದರಿಂದ ಇದು ಸಾಧ್ಯತೆ ಇದೆ. ಎರಡನೇ ಭಾವವನ್ನು ನೋಡ್ತೇವೆ. ನೋಡಿ, ನಾವು ಇದನ್ನು ಧನಸ್ಥಾನ ಅಂತ ಹೇಳ್ತೇವೆ. ಇದರ ಅಧಿಪತಿ ಇದು ತುಲಾರಾಶಿಯಲ್ಲಿ ಇರೋದರಿಂದ ತುಲಾರಾಶಿಯ ಅಧಿಪತಿ ಶುಕ್ರ ದಶಮದಲ್ಲಿ ಗುರು ಜೊತೆಗೆ ಮುಂದುವರಿತಾ ಇದ್ದಾನೆ. ದಶಮ ಸ್ಥಾನ ಅಂತಂದರೆ ನಾವು ಕರ್ಮಸ್ಥಾನ ಅಥವಾ ಉದ್ಯೋಗ ಸ್ಥಾನ ಅಂತ ಹೇಳ್ತೇವೆ. ಧನ ಮತ್ತು ಉದ್ಯೋಗ ಎರಡೂ ಸ್ಥಾನಕ್ಕೂ ಸಂಬಂಧವನ್ನು ಮುಂದುವರಿತಾ ಇರೋದ್ರಿಂದ ಈ ನೀವು ಕೆಲಸದಲ್ಲಿ ಎಷ್ಟು ಪ್ರಯತ್ನವನ್ನು ಮಾಡ್ತೀರೋ ಅಷ್ಟು ನಿಮಗೆ ಧನಪ್ರಾಪ್ತಿಯಾಗುತ್ತೆ ಅಂತ ಅರ್ಥ. ಶುಕ್ರ ಕೂಡ ಒಳ್ಳೆಯ ಧನವನ್ನು ಕೊಡ್ತಾನೆ, ಅದರ ಜೊತೆಗೆ ಗುರು ಕೂಡ ಕರ್ಮಸ್ಥಾನದಲ್ಲಿ ಮುಂದುವರಿಯೋದರಿಂದ ನಿಮ್ಮ ಕೆಲಸಕ್ಕೆ ತಕ್ಕಂತೆ ಫಲವನ್ನು ನೀವು ಪಡಿತೀರ. ಇನ್ನು ತೃತೀಯ ಸ್ಥಾನ ಅಂತಂದರೆ ಭ್ರಾತೃಸ್ಥಾನ ಅಂತ ಹೇಳ್ಬೋದು, ಪರಾಕ್ರಮ ಸ್ಥಾನ ಅಂತ ಹೇಳ್ಬೋದು. ಅದರ ಅಧಿಪತಿ ಕುಜ. ಸೊ ಲಗ್ನದಲ್ಲಿ ಮುಂದುವರಿತಾ ಇದ್ದಾನೆ. ಇದನ್ನು ಕೂಡ ಒಳ್ಳೆಯ ಫಲನೇ ಅಂತ ಹೇಳಬಹುದು ನಾವು ಕುಜ. ಯಾಕೆ ಅಂದರೆ ನೋಡಿ, ಇಲ್ಲಿ ಈ ತೃತೀಯ ಸ್ಥಾನ ಅಂತಂದರೆ ಕಾನ್ಫಿಡೆನ್ಸನ್ನು ತೋರಿಸುತ್ತೆ, ಪರಾಕ್ರಮವನ್ನು ತೋರಿಸುತ್ತೆ. ಯಾವುದೇ ಸಮಸ್ಯೆ ಉಂಟಾದರೂ ಕೂಡ ನೀವು, ಗೊತ್ತಾಯ್ತಾ, ನಿಮ್ಮ ಒಂದು ಕಾನ್ಫಿಡೆನ್ಸ್ನಿಂದ ಆ ಸಮಸ್ಯೆಯನ್ನು ನೀವು ಪರಿಹಾರ ಮಾಡ್ಕೊಳ್ತೀರಾ ಅಂಥೇಳಿ ಅರ್ಥ. ಚೆನ್ನಾಗಿದೆ, ಪರವಾಗಿಲ್ಲ. ಇನ್ನು ಚತುರ್ಥ ಸ್ಥಾನ ಅಂತಂದರೆ ಇದು ಸುಖಸ್ಥಾನ ಅಂತ ಕೂಡ ಹೇಳ್ತೇವೆ, ವಿದ್ಯಾಸ್ಥಾನ ಅಂತ ಕೂಡ ಹೇಳ್ತೇವೆ. ಇದರ ಅಧಿಪತಿ ಗುರು ಇದ್ದಾನೆ. ಸೊ ಗುರು ದಶಮ ಗೋಚರದಲ್ಲಿ ದಶಮದಲ್ಲಿ ಮುಂದುವರಿತಾ ಇದ್ದಾನೆ. ಏಕಾದಶ ತುಂಬ ಒಳ್ಳೆಯದಾಗಿರುತ್ತೆ, ಆದರೂ ಕೂಡ ಗುರು ಪರವಾಗಿಲ್ಲ, ಚೆನ್ನಾಗಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂಥ ಒಳ್ಳೆಯ ಶುಭ ಯೋಗವನ್ನು ಖಂಡಿತವಾಗಿಯೂ ಕೊಡ್ತಾನೆ ಗುರು. ಸಪ್ತಮ ದೃಷ್ಟಿ ಗುರು ಮತ್ತು ಶುಕ್ರರ ಇಬ್ಬರು ದೃಷ್ಟಿ ಅಂತಂದರೆ ಈ ಒಂದು ಮಾಸ ಕನ್ಯಾ ರಾಶಿಯವರಿಗೆ ಸುಖಸ್ಥಾನಕ್ಕೆ ಸಂಬಂಧಪಟ್ಟಂತೆ ಐಹಿಕ ಸುಖ ಅಂತ ಕೂಡ ನಾವು ಹೇಳ್ತೇವೆ ಶುಕ್ರನಿಂದ, ಗೊತ್ತಾಯ್ತಾ? ಸೊ ಕೀರ್ತಿ, ಯಶಸ್ಸು ಇದೆಲ್ಲವೂ ಕೂಡ ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ. ಪಂಚಮಾಧಿಪತಿ Makara Rashi ಯಲ್ಲಿ ವಿದ್ಯಾಸ್ಥಾನ ಅಂತ ಹೇಳ್ತೇವೆ, ಸಂತಾನ ಸ್ಥಾನ ಅಂತ ಹೇಳ್ತೇವೆ ನಾವು. ಇದರ ಅಧಿಪತಿಯಾದಂಥ ಶನಿ ಸಪ್ತಮದಲ್ಲಿ ಮುಂದುವರಿತಾ ಇದ್ದಾನೆ. ಸೊ ಪಂಚಮ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂಥ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಯಾಕೆಂದರೆ ಸಪ್ತಮದಲ್ಲಿ ಶನಿ ಇದ್ದಾಗ ಒಳ್ಳೆಯ ಫಲವನ್ನು ಕೊಡೋದಿಲ್ಲ ಗೋಚರದಲ್ಲಿ. ಓಕೆ, ಸೊ ಇಲ್ಲಿ ನೀವು ವಿಶೇಷವಾಗಿ, ಅದರಲ್ಲೂ ವಿಶೇಷವಾಗಿ ಯಾರಾದರೂ ಮಕ್ಕಳ ಒಂದು Kanya Rashi ಇದ್ದಾಗ ಅದಕ್ಕೆ ಶನಿ ಸಂಬಂಧ ಬಂದಾಗ ನೋಡಿ, ಮಕ್ಕಳಲ್ಲಿ ಆಲಸ್ಯತನ ಹೆಚ್ಚಾಗುತ್ತೆ, ವಿದ್ಯಾಭ್ಯಾಸವನ್ನು ಕಡಿಮೆ ಮಾಡ್ತಾರೆ. ಈ ವಿಷಯದಲ್ಲಿ ವಿಶೇಷವಾದಂಥ ಒಂದು ಜಾಗ್ರತೆಯನ್ನು ನೀವು ವಹಿಸತಕ್ಕದ್ದು. ಷಷ್ಠ ಸ್ಥಾನವನ್ನು ನೋಡೋದಾದರೆ, ಷಷ್ಠ ಸ್ಥಾನ ಅಂತಂದರೆ ಇದು ಒಂದು ಶತ್ರುಸ್ಥಾನ ಅಂತ ಕೂಡ ಹೇಳ್ಬೋದು, ಅಥವಾ ರೋಗಸ್ಥಾನ ಅಂತ ಕೂಡ ಹೇಳ್ಬೋದು. ಇಲ್ಲಿ ಪಾಪಗ್ರಹ ಕೂತ್ಕೊಂಡಾಗ ಅಥವಾ ರಾಹು ಕೂತ್ಕೊಂಡಾಗ ಒಂದು ಒಳ್ಳೆಯ ಫಲವನ್ನು ಕೊಡ್ತಾರೆ, ಗೊತ್ತಾಯ್ತಾ? ನಾನು ಹೇಳಿದ್ನಲ್ಲ, ನಿಮ್ಮ ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಆಗಿರುತ್ತೆ ಕುಜನಿಂದ. ಸೊ ನಿಮಗೆ ಆಗದೇ ಇದ್ದವರ ಮೇಲೆ ನೀವು ಒಳ್ಳೆ ಕಂಟ್ರೋಲನ್ನು ಹೊಂದುತ್ತೀರ. ನಿಮ್ಮ ಉದ್ಯೋಗ ಇರಬಹುದು, ಅಥವಾ ನಿಮ್ಮ ಒಂದು ವ್ಯಾಪಾರ ಕ್ಷೇತ್ರದಲ್ಲೂ ಇರಬಹುದು ನಿಮಗೆ, ಅಥವಾ ನಿಮಗೆ ಯಾವುದೇ ಕಾಂಪಿಟೇಷನ್ಗೆ ಸಂಬಂಧಪಟ್ಟಂಥ ಇರ್ಬೋದು. ರಾಹು ಪ್ರಭಾವದಿಂದ ನೀವು ಅವರ ಮೇಲೆ ಗ್ರಿಪ್ ಇರುತ್ತೆ, ನಿಮಗೆ ಖಂಡಿತವಾಗಿಯೂ ಹಿಡಿತವನ್ನು ಹೊಂದುತ್ತೀರ. ಸಪ್ತಮ ಸ್ಥಾನ ಅಂತಂದರೆ ಪತಿಪತ್ನಿ ಸ್ಥಾನ, ಕುಟುಂಬ ಸ್ಥಾನ, ದಾಂಪತ್ಯ ಜೀವನ ಸ್ಥಾನ. ಇಲ್ಲಿ ಶನಿ ಇರೋದರಿಂದ Meena Rashi ಯ ಅಧಿಪತಿ ಗುರು ಇದ್ದಾನೆ, ಸಪ್ತಮಾಧಿಪತಿ ಗುರು ಇದ್ದಾನೆ, ಗೊತ್ತಾಯ್ತಾ? ಆದರೆ ಸಪ್ತಮದಲ್ಲಿ ಶನಿ ಮುಂದುವರಿಯೋದ್ರಿಂದ ಈ ಸ್ಥಾನ ಖಂಡಿತವಾಗಿಯೂ ಡಿಸ್ಟರ್ಬ್ ಆಗುತ್ತೆ. ದಾಂಪತ್ಯ ಜೀವನದಲ್ಲಿ ಒಂದಷ್ಟು ಅನಾವಶ್ಯಕವಾದಂಥ ವಾದವಿವಾದಗಳು ಶನಿಯಿಂದ ಉದ್ಭವವಾಗುತ್ತೆ. ಅದನ್ನು ಮಾಡದೇ ಇರೋದು ಒಳ್ಳೆಯದು. ಅದಕ್ಕೆ ಮೌನವೇ ನಿಮಗೆ ಅದಕ್ಕಿರುವಂಥ ಪರಿಹಾರ, ಅದನ್ನು ಮುಂದುವರಿಸಿ. ಅಷ್ಟಮ ಸ್ಥಾನ ಅಂತಂದರೆ ಇದು ಆಯುಷ್ಯ ಸ್ಥಾನ, ಅದರ ಅಧಿಪತಿ ಕುಜ ಇದ್ದಾನೆ. ಸೊ ಅಷ್ಟಮ ಸ್ಥಾನಾಧಿಪತಿ ಕುಜ ಲಗ್ನದಲ್ಲಿ ಮುಂದುವರಿತಾ ಇದ್ದಾನೆ, ಗೊತ್ತಾಯ್ತಾ? ಇದು ಅಪಘಾತ ಸ್ಥಾನ ಅಂತ ಕೂಡ ಹೇಳ್ಬೋದು. ಅದರ ಅಧಿಪತಿ ಕುಜ ಲಗ್ನದಲ್ಲಿರೋದ್ರಿಂದ ಇದಕ್ಕೂ ಇದಕ್ಕೂ ಸ್ವಲ್ಪ ಮಟ್ಟಿಗೆ ಸಂಬಂಧ ಇರೋದ್ರಿಂದ ಸ್ವಲ್ಪ ನೀವು ಎಚ್ಚರವಾಗಿರೋದು ಒಳ್ಳೆಯದು. ವಾಹನಾದಿಗಳಿಂದ ಎಚ್ಚರ ಇರೋದು ಒಳ್ಳೆಯದು. ಈ ಸ್ಥಾನ ತೋರಿಸುತ್ತೆ. ಇನ್ನು ಒಂಬತ್ತನೇ ಮನೆ ಅಂತಂದರೆ ಭಾಗ್ಯಸ್ಥಾನ ವೃಷಭ ರಾಶಿ ಇಲ್ಲಿ ಸೂಚಿಸ್ತಾ ಇದೆ. ಇಲ್ಲಿ ಯಾವುದೇ ರೀತಿಯ ಗ್ರಹಗಳಿಲ್ಲ. ಆದರೆ ವೃಷಭ ರಾಶಿಯ ಅಧಿಪತಿ ವೃಷಭ ತುಲಾ ಶುಕ್ರ ಇರೋದರಿಂದ ಆತ ದ್ವಿತೀಯ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ. ವೃಷಭಕ್ಕೆ ದ್ವಿತೀಯದಲ್ಲಿದ್ದಾನೆ. ಚೆನ್ನಾಗಿರುವಂಥ ಸ್ಥಾನದಲ್ಲಿರೋದ್ರಿಂದ ಭಾಗ್ಯಸ್ಥಾನಕ್ಕೆ ತುಂಬ ಒಳ್ಳೆ ಒಳ್ಳೆಯ ಧಾರ್ಮಿಕ ಕಾರ್ಯದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತೀರಾ, ಗೊತ್ತಾಯ್ತಾ? ಒಳ್ಳೆಯ ಸ್ಥಾನ ಇದೆ, ಅಧಿಪತಿ ಕೂಡ ಚೆನ್ನಾಗಿದ್ದಾನೆ. ಸೊ ಹಾಗಾಗಿ ಈ ಸ್ಥಾನ ತುಂಬ ಚೆನ್ನಾಗಿರುತ್ತೆ ನಿಮಗೆ. ದಶಮ ಆಗಲೇ ನಾನು ಹೇಳಿದೆ, ಇದು ಕರ್ಮಸ್ಥಾನ ಅಂತ ಹೇಳಿಬಿಟ್ಟು ಉದ್ಯೋಗ ಸ್ಥಾನ ಅಂತ ಹೇಳ್ಬೋದು. ಈ ಉದ್ಯೋಗ ಸ್ಥಾನದಲ್ಲಿ ಗುರು ಶುಕ್ರರು ಮುಂದುವರಿತಾ ಇದ್ದಾರೆ. ಶುಕ್ರ ಕೂಡ ಮುಂದೆ ಪುನಃ ಇಲ್ಲಿ ಏಕಾದಶಕ್ಕೆ ಬರ್ತಾನೆ. ಆವಾಗಲೂ ಕೂಡ ನಿಮಗೆ ಸ್ವಲ್ಪ ಚೆನ್ನಾಗಿರುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಅದರಲ್ಲೂ ವಿಶೇಷವಾಗಿ ಗುರು ದಶಮದಿಂದ ಏಕಾದಶಕ್ಕೆ ಹೋದಾಗ ಅಂದರೆ ಮುಂದಿನ ವರ್ಷ ಇನ್ನೂ ಒಳ್ಳೆಯ ಕಾಲ ನಿಮಗೆ ಖಂಡಿತವಾಗಿಯೂ Kanya Rashi ಯವರಿಗೆ ಬರುತ್ತೆ. ಏಕಾದಶ ಸ್ಥಾನದ ವಿಚಾರವನ್ನು ಮಾಡಿಕೊಂಡಾಗ ನೋಡಿ, ಬುಧ ಕೂಡ ಚೆನ್ನಾಗಿದ್ದಾನೆ, ಶುಕ್ರ ಕೂಡ ಸ್ವಲ್ಪ ಚೆನ್ನಾಗಿದ್ದು ಮುಂದೆ ವ್ಯಯಕ್ಕೆ ಹೋದಾಗ ನಿಮಗೆ ಸ್ವಲ್ಪ ತೊಂದರೆ ಇರುತ್ತೆ. ಅಂದರೆ ಮೊದಲಿನ ಒಂದು 15 ದಿವಸ ತುಂಬ ಚೆನ್ನಾಗಿದೆ ಲಾಭಕ್ಕೆ ಸಂಬಂಧಪಟ್ಟಂತೆ. ಈ ವಿಷಯ ವಿಶೇಷವಾಗಿ ವ್ಯಾಪಾರಸ್ಥರಿಗೆ ತುಂಬ ಅನುಕೂಲಕರವಾಗಿರುವಂಥ ಜಾಗ. ಆದರೆ ಅಧಿಪತಿ ಚಂದ್ರ ಇರೋದರಿಂದ ಮನಸ್ಸಿನಲ್ಲಿ ಮತ್ತು ವ್ಯಾಪಾರದಲ್ಲಿ ಒಂದಷ್ಟು ಚಂಚಲತೆಯನ್ನು ಉಂಟು ಮಾಡ್ತಾನೆ. ಬುಧ ವ್ಯಾಪಾರದಲ್ಲಿ ಯಾವ ರೀತಿಯಾಗಿ ಮುಂದುವರಿಬೇಕು ಅನ್ನೋ ಒಂದು ಐಡಿಯಾವನ್ನು ಬುಧ ಕೊಡ್ತಾನೆ, ಚೆನ್ನಾಗಿರ್ತಾನೆ, ಗೊತ್ತಾಯ್ತಾ? ಹೊಸ ಹೊಸ ವಿಚಾರಗಳು ನಿಮಗೆ ಮೂಡುತ್ತೆ, ಅದನ್ನು ರವಿ ಸಾಕಾರಗೊಳಿಸ್ತಾನೆ, ಇದು ಒಳ್ಳೆಯದಿದೆ. ಇನ್ನು ಕೇತು ವ್ಯಯಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ, ಇದು ಅಷ್ಟು ನಿಮಗೆ ಒಂದಷ್ಟು ನೆಗೆಟಿವ್ ಪಾಯಿಂಟ್ಸನ್ನು ಕೊಡುತ್ತೆ. ನೋಡಿ, ಸ್ವಲ್ಪ ಕೇತು ಪ್ರಭಾವ ಜಾಸ್ತಿ ಆಯಿತು ಅಂತಂದರೆ ನೀವು ಇದೆಲ್ಲ ಗಳಿಸಿದ್ದನ್ನು ಕೇತು ಕಳೆದಾಕ್ಬಿಡ್ತಾನೆ ಅಂತ ಅರ್ಥ. ವ್ಯಯಸ್ಥಾನ ಪ್ರಬಲವಾಯಿತು ಅಂತಂದರೆ ನೀವು ಎಷ್ಟೇ ಗಳಿಸಿದ್ರೂ ಕೂಡ, ಯಾಕೆಂದರೆ ಮುಂದೆ ರವಿ ಕೂಡ ವ್ಯಯಸ್ಥಾನದಲ್ಲಿ ಬರ್ತಾ ಇದ್ದಾನೆ. ರವಿ ಮತ್ತು ಕೇತು ಮುಂದುವರಿತಾರೆ 15 ದಿವಸದ ನಂತರ. ಎರಡೂ ಪಾಪಗ್ರಹಗಳು ಮತ್ತು ಲಾಭಾಧಿಪತಿ ವ್ಯಯಾಧಿಪತಿನೇ ರವಿ ಇದ್ದಾನೆ. ಸೊ ಅಲ್ಲಿ ಪ್ರಭಾವ ಜಾಸ್ತಿ ಆಗುವಂಥ ಸಾಧ್ಯತೆ, ದುಡ್ಡು ಖರ್ಚಾಗದೇ ಇರುವಂತೆ ನೋಡ್ಕೊಳ್ತಕ್ಕದ್ದು. ಇನ್ನು ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂದರೆ ವಾಸ್ತುಯೋಗ ಮುಂದುವರಿಯುತ್ತೆ, ಮದುವೆ ಯೋಗ ಕೂಡ ನಿಮಗೆ ಖಂಡಿತವಾಗಿಯೂ ಇದೇ ಪ್ರಯತ್ನವನ್ನು ಮುಂದುವರಿಸಿ. ಸಂತಾನಕ್ಕೆ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಕೂಡ ಅನುಕೂಲ ಇದೆ. ಒಳ್ಳೆಯದಾಗಲಿ, ನಮಸ್ಕಾರ.